ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿಯ ಬೋಸದೇವರಹಟ್ಟಿ ಗ್ರಾಮದ ಪ್ರಗತಿಪರ ರೈತ ಮಹಿಳೆ ಲಕ್ಷ್ಮೀ ಪೂರ್ಣಿಮಾ ಹೂವಿನಿಂದ ಉತ್ತಮ ಲಾಭಾಂಶವನ್ನ ಪಡೆದುಕೊಂಡಿದ್ದಾರೆ. ಪ್ರತಿದಿನ ಇಪ್ಪತ್ತು ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಬೆಳಗ್ಗೆ ಆರು ಗಂಟೆಯಿಂದ ಮೂರರವರೆಗೆ ಹೂ ಕಟ್ಟುತ್ತಾರೆ. ಸುಮಾರು ಎರಡು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದೇವೆ ಎಂದರು. ಸುಮಾರು ಹತ್ತು ವರ್ಷಗಳಿಂದ ಕೃಷಿಯಲ್ಲಿ ನಿರಂತರವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದೇವೆ. ಹೂವಿನಿಂದ ನಮಗೆ ಅಧಿಕ ಲಾಭ ಸಿಕ್ಕಿದ್ದು ಎರಡು ಎಕರೆ ಹೂವು ಹಾಕಿದ್ದೇವೆ. ಪ್ರತಿದಿನ ಐನೂರು ಮಾರು ಚಿತ್ರದುರ್ಗದ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗ್ತಾರೆ. ಇತ್ತೀಚಿನ ರೈತರು ಹೂವಿನಿಂದ ಲಾಭ ಇದೆ ಮತ್ತು ನಷ್ಟ ಇದೆ ಎಂದು ಕೈ ಬಿಡಬಾರದು. ಇಂದಲ್ಲ ಒಂದು ದಿನ ದರ ಏರಿಕೆ ಆಗುವುದು. ಒಂದು ಎಕರೆ ಹೂವಿನಲ್ಲಿ ಒಂದು ಲಕ್ಷ ಆದ್ರೆ ಐವತ್ತು ಸಾವಿರ ಕೂಲಿ ಕಾರ್ಮಿಕರಿಗೆ ಹೋಗುತ್ತೆ, ಐವತ್ತು ಸಾವಿರ ನಮಗೆ ಸಿಗುತ್ತದೆ ಎಂದರು. ನಾವು ಬೆಳೆಯುವ ಹೂಗಳು ಯಾವ್ಯಾವು ಎಂದ್ರೆ Purnima, white Purnima, red ruby, purple, ಕ್ರಿಮಿವೆಲ್, ಸಂಟಲ್, ಚಾಂದಿನಿ ಹೂಗಳನ್ನ ಹಾಕುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಬಸಮ್ಮ, ಸೃಷ್ಟಿ ರೂಪ ಬೋಸಮ್ಮ, ಆರತಿ, ಓಬಮ್ಮ, ಲಕ್ಷ್ಮಿ, ಪಾಮಮ್ಮ, ರಾಮಲಿಂಗಪ್ಪ, ಈರಮ್ಮ, ಶಿವಮೂರ್ತಿ ಹಾಗೂ ಇನ್ನು ಇತರರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.